ಬಳ್ಳಾರಿ ಮಹಾನಗರ ಪಾಲಿಕೆಯ ಮೇಯರ್ ಚುನಾವಣೆಗೆ ಇನ್ನೇ ಕೆಲವೇ ಕೆಲವು ಗಂಟೆಗಳು ಬಾಕಿ ಇರುವಾಗ ನಗರ ರಾಜಕೀಯ ವಾತಾವರಣ ಉರಿಯುತ್ತಿದೆ. ಈ ಬಾರಿ ಮೇಯರ್ ಗದ್ದುಗೆ ಯಾರಿಗೆ ಎಂಬ ಕುತೂಹಲದ ಪ್ರಶ್ನೆ ಜನರಲ್ಲಿ ಚರ್ಚೆಯ ಕೇಂದ್ರ ಬಿಂದುವಾಗಿದೆ. ದಶಕಗಳಿಂದ ಕಾಂಗ್ರೆಸ್ ಪಕ್ಷ ಬಳ್ಳಾರಿಯಲ್ಲಿ ಅಧಿಕಾರ ಕಸಿದ್ರೂ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯಕ್ಕೆ ಮೇಯರ್ ಸ್ಥಾನ ನೀಡದಿರುವ ಅಳಲು ಹಳೆಯದ್ದೇ. ಹೀಗಿರುವಾಗ ಕಾಂಗ್ರೆಸ್‌ನ ಮತ ಬ್ಯಾಂಕ್ ಮುಸ್ಲಿಂ ಸಮುದಾಯಕ್ಕೆ ನಿಜವಾದ ಗೌರವ ಸಿಗುತ್ತದಾ ಅಥವಾ ಮತ್ತೆ ಕೇವಲ ಮತಗಳಷ್ಟೇ ಸೀಮಿತವಾಗುತ್ತದಾ ಎಂಬ ಪ್ರಶ್ನೆ ಬಳ್ಳಾರಿಯ ಬೀದಿಗಳಿಂದ ಸೋಷಿಯಲ್ ಮೀಡಿಯಾದವರೆಗೂ ಕೇಳಿಬರುತ್ತಿದೆ. ರಾಜ್ಯಸಭಾ ಸದಸ್ಯ ಹಾಗೂ ಕಾಂಗ್ರೆಸ್‌ನ ಸ್ಟಾರ್ ಪ್ರಚಾರಕ ಡಾಕ್ಟರ್ ನಾಸಿರ್ ಹುಸೇನ್ ಬಳ್ಳಾರಿಯೇ ಅವರ ರಾಜಕೀಯ ನೆಲ. ಅವರು ಈ ಬಾರಿ ಮುಸ್ಲಿಂ ಮುಖಂಡರಿಗೆ ಮೇಯರ್ ಸ್ಥಾನ ಕಲ್ಪಿಸ್ತಾರಾ ಎಂಬುದು ಪ್ರಮುಖ ಕುತೂಹಲದ ವಿಷಯವಾಗಿದೆ. ಹಾಗೆಯೇ ಗ್ರಾಮಾಂತರ ಕ್ಷೇತ್ರದ ಶಾಸಕ ಹಾಗೂ ಮಾಜಿ ಸಚಿವ ಬಿ ನಾಗೇಂದ್ರ, ನಗರ ಶಾಸಕ ನಾರಾ ಭರತ್ ರೆಡ್ಡಿ ಇವರ ಕೈಯಲ್ಲಿದೆ ಅಂತಿಮ ತೀರ್ಮಾನ. ಅವರ ರಾಜಕೀಯ ತೂಕ ಯಾವ ದಿಕ್ಕಿನಲ್ಲಿ ತಿರುಗುತ್ತದೆಯೋ ಎಂಬ ಕುತೂಹಲವು ಸಾರ್ವಜನಿಕರಲ್ಲಿ ಗಟ್ಟಿಯಾಗಿ ವ್ಯಕ್ತವಾಗಿದೆ. ಇನ್ನು ಜನರ ಮನದ ಮಾತು ಒಂದೇ, ಮತ ಬೇಕು, ಆದರೆ ಹುದ್ದೆ ಬೇಡ ಎಂಬ ಆಟ ಕಾಂಗ್ರೆಸ್ ಒಳಗೆ ನಡೆಯುತ್ತಿದೆಯೇ ಅಥವಾ ಈ ಬಾರಿ ಇತಿಹಾಸ ನಿರ್ಮಿಸಿ ಮುಸ್ಲಿಂ ಸಮುದಾಯದ ನಾಯಕ ಮೇಯರ್ ಸ್ಥಾನ ನೀಡಲಾಗುತ್ತದೆಯೇ? ಕೆಲವೇ ಗಂಟೆಗಳಲ್ಲಿ ಬಳ್ಳಾರಿಯ ರಾಜಕೀಯ ಬಾದಾಮಿ ಬಣ್ಣ ಬಯಲಾಗಲಿದೆ. ಮುಸ್ಲಿಂ ಸಮುದಾಯದ ಏಳು ಮಂದಿ ಪಾಲಿಕೆ ಸದಸ್ಯರು ಒಗ್ಗಟ್ಟು ಪ್ರದರ್ಶಿಸಿ ಸಮುದಾಯಕ್ಕೋಸ್ಕರವಾಗಿ ಶಾಂತಿಯುತವಾಗಿ ಒಬ್ಬರನ್ನ ಮೇಯರ್ ಮಾಡ್ತಾರೆ ಎಂಬ ಯಕ್ಷ ಪ್ರಶ್ನೆ ಈಗ ರಾಜಕೀಯ ವಲಯದಲ್ಲಿ ಚರ್ಚೆಯ ಕೇಂದ್ರವಾಗಿದೆ.